ಒಂದು ನೌಕರಿ ಬರ್ತೈತಿ, ಕೆಲಸ ಮಾಡಿ ಶಾಲೆ ಓದ್ರಿ ಅಂತಾರು.
ಹ್ಮ್ ಹೌದು.
ಅವ್ರಕ್ಕಿಂತ ಮೊದಲು ನಾವು ಬುದ್ಧಿವಂತರಾಗಿ ಬಿಟ್ರೆ ಶಾಲೆಗೆ ಹಾಕಿಬಿಡ್ತಾರೆ ಹುಡುಗರನ್ನು.
ಹಾಕೊಡೋಣ.
ಈಗ ಬಿ ಪಿ ಸ ಅಟ್ ನೋಡ್ರಿ, ಶುಗರ್ ಅದು ನೋಡ್ರಿ, ಚೆಕ್ ಮಾಡಿ ಚೆನ್ನಾಗಿ ಚೆಕ್ ಮಾಡಿ ನೋಡ್ರಿ ಅಂತೀವಿ.
ಹ್ಮ್ ಹ್ಮ್
ಅಜ್ಜ ನಿನ್ನ ಶರೀರ ಹಂಗೈತಿ, ನಿನಗೇನು ಇಲ್ಲ ಇಲ್ಲಪ್ಪ, ಮೊದಲು ಹೋಗಂತಾರು.
ಹಾಂ ಹಾಂ ರೊಟ್ಟಿ ತಿಂಡಿ ಇಲ್ಲ.
ನಮಗೆ ರೊಟ್ಟಿ ಬೇಕು ರೀ. ಓ ತಿಂಡಿ ತಿನ್ನೋದಿಲ್ಲ ನಾವು.
ಜಮೀನು ನಾವು ಮಾಡ್ತೀವಿ ರೀ, ಇದು ಕೆಲಸ ನಾವು ಮಾಡ್ತೇವೆ ರೀ ಅಷ್ಟೇ.
ಏನೋ ಒಂದು ಸ್ವಲ್ಪ ದಿನ ಬರ್ತಾನೆ ರೀ.
ಹಾಂ, ನೀವು ಒಂದು ಎಳವರಾಗಿ ಒಂದು ಕೆಲಸ ಮಾಡ್ತಾ ಇದ್ದೀರಲ್ಲ, ಈಗ ಒಂದು ಯಾವ್ದಾದ್ರು ಮನೆ ಹತ್ರ ಹೋದಾಗ ಯಾವ ರೀತಿ ಅವರ ಒಂದು ಎಲ್ಲ ಒಂದು ಡೀಟೇಲ್ಸ್, ಪಾರಂಪರಿಕವಾದಂಥ ಡೀಟೇಲ್ಸ್ ಹೆಂಗೆ ತೋರಿಸ್ತೀರಿ ನೀವು?
ಹ್ಞೂ ಈಗೆಲ್ಲ ಮಗ ಮಾಡ್ತಾನೆ ರೀ, ಅದು ಮಗ ಮಾಡ್ತಾನೆ ರೀ.
ಮಗ ಮಾಡ್ತಾರೆ. ಹಾಂ ಹಾಂ ಇದೇ ಬುಕ್ಕು, ಇದೇ ಬುಕ್ ನೋಡ್ಕೊಂಡೆ ನೀವೆಲ್ಲ ಹೇಳೋದು.
ಹೀಗೆಲ್ಲ ಬುಕ್ ಇರ್ತಾವ್ರಿ ಅವು, ಇದೇ ಬುಕ್ಕು ಹೇಳ್ತಾರೆ ರೀ.
ತೋರಿಸ್ರಿ ಅಜ್ಜಾರ ಒಂದು ಸ್ವಲ್ಪ ನೋಡೋಣ ಹಾಗಾದ್ರೆ. ಎಷ್ಟು ವರ್ಷದ್ರಿ ಅಜ್ಜಾರ ಇದು?
ಹಿಂಗೆ ಇದು ಹಿಂದೆ ಶಾಲ್ವನ್ ಸೆಕೆ ಹನ್ನೊಂದು ನೂರ ಇಸ್ವಿ ಒಳಗೆ ಹುಟ್ಟಿದ್ದು, ಹಿಂಗೆ ಬುಕ್ ಇರ್ತಾವ್ರಿ ಅವು.
ಹಾಂ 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 ಇದು ಎಷ್ಟು ವರ್ಷದಿಂದ ಮಾಡ್ಕೊಂಡು ಮಾಡ್ಕೊಂಬಂದಿರೋಂಥದ್ದು?
ಈ ಈಗ ಹಳಿದಾಗದ ಕೂಡಲೇ ಮತ್ತೆ ಹೊಸ ಭರ್ತಿ ಮಾಡ್ತೇವೆ ನಾವು, ಹೊಸ ಮಾಡ್ತೇವೆ.
ಮತ್ತೆ ಹೊಸದು ಮಾಡ್ತೀರಿ? ಈಗ ಹಳೆವು ಏನು ಇರ್ತಾವಲ್ಲ ಅವನ್ನ ಹಂಗೆ ತೆಗೆದಿಟ್ಟಿರ್ತೀರ ಅಥವಾ ಏನು ಮಾಡ್ತೀರಿ?
ಏ ಹಂಗೆ ಹಂಗೆ ಊರಾಗಿರೋದು ಅವು.
ಹಂಗೆ ಇರ್ತಾವೆ.
ಓಹೋ ಟ್ರೆಜರಿ ಒಳಗೆ ಹಂಗೆ ಇಟ್ಟಿರ್ತೀವಿ.
ಹಾಂ ಹಾಂ ಹೌದಾ?
ಹಾಂ,
ಈಗ ಯಾವ್ದಾರ ಒಂದು ವಂಶದ ಏನಾರ ಒಂದು ಎರಡು ಲೈನ್ ಹೇಳ್ಬೋದಾ? ನೀವು ಹೇಳ್ತಿರಲ್ಲ ನಿಮ್ಮ ಒಂದು ದಾಟಿಯಲ್ಲಿ.
ಇಲ್ಲಿ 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 ಸ ಇಲ್ಲಿ ಬರೋದಿಲ್ಲ, ಅವ್ರ ಮನೆಗೆ ಹೋದಾಗನ ಆಕೈತ್ರಿ ಸರ್, ಆಕೈತ್ರಿ ಸರ್.
ಅವ್ರ ಮನೆಗೆ ಹೋದಾಗನ ಬರೋದ್ರಿ ಅಂದ್ರೆ ಅದನ್ನ ಕೇಳೋ ಒಂದು ಉತ್ಸಾಹ ನಿಮಗೆ, ಅದು ಅಲ್ಲಿಗೆ ಹೋದಾಗಲೇ ಗೊತ್ತಾಗೋದು.
How ಹೌದು ಬಿಡ್ರಿ, ಹೌದು ಆಕೈತ್ರಿ ಸರ್.
ಓಕೆ ಓಕೆ
ಹ್ಞೂ ಅವೆಲ್ಲ ಅವ್ರು ಹಿಂಗೆ ಹೇಳಿದ್ರು, ಹಿಂಗೆ ಹಿಡ್ಕೊಂಡು ಹೀಗೆಲ್ಲ ಹೇಳ್ತೀವ್ರು ಅವ್ರು ಬಾಗಲ್ದಾಗ ಕುಂತ್ಕೊಂಡು.
ಹಾಂ ಹೌದು.
ಹ್ಞೂ
ಅಂದರೆ ಸೀದಾ ಎಲ್ಲಿಂದ ಬರ್ತೀರಿ? ಈಗ ಯಾರು ಪ್ರೆಸೆಂಟ್ ಇರ್ತಾರೆ ಅಲ್ಲಿಂದ ಹೇಳ್ತೀರಾ ಅಥವಾ ಹಿಂಗೆ ಮೇಲಿಂದನೇ ಬರ್ತೀರಾ?
ಈ ಮ್ಯಾಗಿನ ತನಕ ಬರ್ತೀವಿ, ಮ್ಯಾಗಿನ ತನಕ ಬರ್ತೀವಿ.
ಮೇಲಿಂದನೇ ಬರಬೇಕು. ಅದು ಎಷ್ಟೇ ದೊಡ್ಡದಿರಲಿ ರೀ
ಎಷ್ಟೋ ದೊಡ್ಡದಿಲ್ಲ ಅದು, ಅಷ್ಟು ಹೇಳಕ್ಕೆ ಬೇಕು ರೀ.
ಹೇಳಕ್ಕೆ ಬೇಕು.
ಹೌದು ರೀ ಸರ್.
ಹಾಂ
ನಮ್ಮ ಜಮೀನು ಅದಾವು,
ನಮ್ಮ ಜಮೀನು ಅದಾವೆ ರೀ ಊರಾಗ ಸಾವ್ಕಾರ.
ಅಜಾರೇ
ಉದಯ ಉದಯ ನಮ್ಮ ಹೆಸರು ರೀ, ಉದಯ ರೀ.
ಉದಯ
ನಮ್ಮ ಅಕ್ಕಾರ ಇಬ್ಬರು, ನಾವು ಒಬ್ಬರು ರೀ, ಮೂರು ಜನ ರೀ.
ನೀವು ಲಾಸ್ಟ್ನವ್ರಿ ರೀ?
ಹಾಂ, ನಾವು ಲಾಸ್ಟ್ನೇದವ್ರು ರೀ.
ಹಾಂ,
ನಾವೆಲ್ಲ ಸರ ಇದೇ ಇದೇ ಕೆಲಸ ಮಾಡೋದು ರೀ ನಾವು. ಆಗೈತೆ ರೀ ಸರ, ಹತ್ತನೇ ಕ್ಲಾಸ್ ಓದೇವ್ರಿ ಊರಾಗ. ಹತ್ತನೇ ಕ್ಲಾಸ್ ಆಗೈತೆ ರೀ.
ಅಲ್ಲಿ ಜಮೀನು ಮಾಡ್ತಾರೆ ರೀ.
ಅಲ್ಲಿ ಒಂದು ಸ್ವಲ್ಪ ಊರಾಗ ಒಂದು ಸ್ವಲ್ಪ ಜಮೀನು ಐತ್ರಿ, ಜಮೀನು ಮಾಡೋದು. ಅಲ್ಲಿಂದ ಬಿಟ್ರೆ ಇದು ಈ ಕೆಲಸ ಮಾಡೋದು ರೀ.
ಏನೋ ಒಂದು ಎರಡು ತಿಂಗಳು ಎರಡು ತಿಂಗಳು ಇಲ್ಲಿ ಹಿಂಗೆ ಅಡ್ಡಾಡಿ ಬರ್ತೀವಿ,
ಹ್ಞೂ, ಅಲ್ಲಿ ಬಿಟ್ರೆ ಹೆಂಗೆ ರೀ ಈ ಕೆಲಸ ಮಾಡ್ಕೊಂಡು ಮತ್ತು ಊರ ಕಡೆ ಹೋಗ್ಬಿಡ್ತಾರೆ.
ಅಡ್ಡಾಡಿ ಬರ್ತೀವಿ. ಮತ್ತು
ಜಮೀನು ಮಾಡೋರು ನೀವು, ಈ ಕೆಲ್ಸಕ್ಕೆ ಬರೋರು ನೀವು.
ಹಾಂ, ಜಮೀನು ನಾವು ಮಾಡ್ತೀವಿ ರೀ, ಇದು ಕೆಲಸ ನಾವು ಮಾಡ್ತೇವೆ ರೀ
ಏನೋ ಒಂದು ಸ್ವಲ್ಪ ದಿನ ಬರ್ತಾನೆ ರೀ.
ಹಾಂ ಹಾಂ
ಅಷ್ಟೇ ರೀ.
ಈಗ ಮೊನ್ನೆ ಗೊಂಜಾಳ ಜೋಳ ಪಳ ಹಾಕಿ ಹೊಲದಾಗ ಎಲ್ಲ ಬಂದಾರೆ.
ಎಲ್ಲ ಬಂದೇವ್ರಿ ಈಗ ಮೊನ್ನೆ.
ಈಗ ಎಷ್ಟು ಹಳ್ಳಿಗೆ ಹೋಗಿ ಬಂದೀರ ಹಂಗಾದ್ರೆ ಇಲ್ಲಿವರೆಗೂ ನೀವು?
ಗುಬ್
ಈಗೆಲ್ಲ ಒಂದು ಒಂದು ಐವತ್ತು ಅರವತ್ತು ಹಳ್ಳಿಗೆ ಹೋಗಿ ಬಂದೇವ್ರಿ. ಹ್ಞೂ, ಒಂದು
ಐವತ್ತು ಅರವತ್ತು ಹಳ್ಳಿಗೆ ಹೋಗಿ ಬಂದಿರ.
ಆ ಥರ ಇಲ್ಲಿಗೆ ಮುಗಿತೀವಿ, ಊರ ಕಡೆ ಹೊಂಟೇವು ರೀ.
ಐವತ್ತು ಅರವತ್ತು ಇಲ್ಲಿಗೆ ಮುಗೀತ್ರಿ ಹಳ್ಳಿ ನಮ್ಮ.
ಹಾಂ ಹೌದು,
ಇಲ್ಲಿ ಮುಗೀತಾ?
ಇಲ್ಲಿ ಬಿಟ್ರೆ ಊರ ಕಡೆ ರೀ
ಮುಗೀತು ರೀ.
ಹಾಂ ಹಾಂ
ಇಲ್ಲಿ ಬಿಟ್ರೆ ಊರ ಕಡೆ ಸರ್.
ಇನ್ನು ಊರ ಕಡೆನೂ ಹೋಗ್ಕೋರಿ ನಾವು.
ಮತ್ತೆ ಬರೋದು ನೆಕ್ಸ್ಟ್ ವರ್ಷಕ್ಕೆ ರೀ?
ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಬರ್ತೇವೆ ಸರ್.
ಹಾಂ, ಮತ್ತು ಮುಂದಿನ ವರ್ಷಕ್ಕೆ ಬರೋದ್ರಿ.
ಇದು ಹೇಳೋದು
ನಮ್ಮ ನಾವು ನನ್ನ ಮಗ ಇಲ್ಲಿ ಬಂದನ.
ಬಂದಾರೀಗ? ಹಾಂ, ಹೋಗಿದಾರ
ಹ್ಞೂ ಹ್ಞೂ ಆಗಲೇ ಇಲ್ಲಿ ನಿಮ್ಮ ಹತ್ರ ನಿಂತಿದ್ದಲ್ಲ ಇಲ್ಲಿ ಬೀಚ್ ತೆಳ್ಳಗೆ ಹೋದ್ರು ಅವನೇ.
ಅವರೇ? ಹಾಂ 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 ಅಂದರೆ ಈ ಹಳ್ಳಿ ಕಡೆಗೆ ಹೋಗೋದಾದ್ರೆ ಎಷ್ಟು ಗಂಟೆಗೆ ಹೋಗ್ಬಿಡ್ತೀರಿ ನೀವು?
ಈ ಬೆಳಗ್ಗೆ ಆರು ಗಂಟೆಗೆ ಹೋಗು, ಹತ್ತು ಹತ್ತು ಹತ್ತುವರೆಗೆ ಅಂದ್ರೆ ಮತ್ತೆ ಮನೆಗೆ ಬಂದುಬಿಡ್ತು.
ಆರು ಗಂಟೆಗೆ ಹೋಗೋದು. ಹ್ಞೂ, ಎಲ್ಲ ಮುಗಿಸ್ಕೊಂಡು ಬರೋದು ಹತ್ತು ಹತ್ತುವರೆಗೆ.
ಹತ್ತುವರೆ ಅದಾದ್ಮೇಲೆ ಮತ್ತೆ ಅವರು ನಿಮ್ಮ ಹತ್ರ ರೈತರು ಕೊಟ್ಟಿರ್ತಾರಲ್ಲ, ಕುಂತ ಉಣ್ತೀವು.
ಮತ್ತೆ ಅದಾದ್ಮೇಲೆ ಏನು ಮಾಡ್ತೀರಿ? ಹ್ಞೂ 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 ಈಗ ದಿನ ಊಟದ್ದು ಇದನ್ನ ಹೆಂಗೆ ಮಾಡ್ಕೊಂಡು ಏನೇನು ಮಾಡ್ಕೊಂತೀರಿ ನೀವು?
ಏಪ್ಪ
ಬೆಳಗ್ಗೇನು ಮಧ್ಯಾಹ್ನ ಎಂತ?
ಮಧ್ಯಾಹ್ನ ಏನ್ರಿ ಏನೋ ನಮ್ಗೆ ಮುದುಕ ಮನುಷ್ಯರು, ನಮಗೆ ಮಧ್ಯಾಹ್ನ ಏನೋ ಊಟ ಹೋಗಂಗಿಲ್ಲ, ಊಟ ಮಾಡಂಗಿಲ್ಲ.
ಹ್ಞೂ ಮಾಡಂಗಿಲ್ಲ. ಎಷ್ಟು ವರ್ಷ ಆಯ್ತು ಬಿಟ್ಟು?
ಇಲ್ಲ ಒಂದು ಎರಡು ವರ್ಷ ಆತು ರೀ.
ಎರಡು ವರ್ಷದಿಂದ ಮಧ್ಯಾಹ್ನ ಊಟ.
ಯಾ ಯಾವ ಟೈಮ್ ಊಟ?
ಹ್ಞೂ
ಬೆಳಗ್ಗೆ ಹತ್ತು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ, ರಾತ್ರಿ ಒಂಬತ್ತುವರೆದಿಂದ ಮೇಲ್ಪಟ್ಟು ಊಟ ಬೆಳಗ್ಗೆ ನಮಗೆ ರೊಟ್ಟಿ ಬೇಕು ರೀ.
ಹ್ಞೂ ಹಾಂ ಏನು ಊಟ ಬೆಳಗ್ಗೆ ಏನು ತಿಂತೀರ ಹಂಗಾದ್ರೆ? ತಿಂಡಿ ರೊಟ್ಟಿ ತಿಂಡಿ ಇಲ್ಲ.
ಓ ತಿಂಡಿ ತಿನ್ನೋದಿಲ್ಲ ನಾವು.
ಹ್ಮ್
ಬೆಳಗ್ಗೆನ ರೊಟ್ಟಿ ಬೇಕು ನಮಗೆ. ರೊಟ್ಟಿ ರೊಟ್ಟಿ ಆದ್ರಿಂದ ಒಂದು ಲೋಟ ಟೀ.
ಟೀ ಕುಡಿಬೇಕು.
ಹ್ಞೂ ಟೀ ಕುಡ್ ಆತು, ಮುಗೀತು ನಮ್ದು ಅದೇ ತಿಂಡಿ.
ಹ್ಮ್ ಮತ್ತೆ ರಾತ್ರಿ ಮಟ ಏನಿಲ್ಲ?
ಏನು ಕೇಳಬೇಡ.
ಹಾಂ
ಹಾಂ, ರಾತ್ರಿ ರೊಟ್ಟಿ ತಿನ್ನುವಂಗಾತು ಇಲ್ಲ, ಇಲ್ಗಿರ ಸ್ವಲ್ಪ ಅನ್ನ ತಿಂದ್ಬಿಡ್ತಾ ಮುಗಿದು ಹೋತು.
ಅಷ್ಟೇ.
ಹ್ಞೂ ಬ್ಯಾಳಿ ಸಾರ, ಮುಳ್ಗಾಯಿ ಮುಳ್ಗಾಯಿ ಪಲ್ಯ, ತರಕಾರಿ ಇಂಥದ್ದು ಮಾಡ್ಕೊಂಡು
ಹ್ಮ್ ಹ್ಮ್ ಮತ್ತು ನಾನ್ ವೆಜ್ ಎಲ್ಲ ಏನಿಲ್ಲ? ಕುರಿಗೆ ಚಿಕನ್ ಮಟನ್ ಅಂಥದ್ದು ಎಷ್ಟು?
ದಿವಸ ಇಲ್ರಿ. ತಿಂತೀವಿ ತಿಂತೀವ, ದಿವಸ ಇಲ್ಲ.
ಹಾಂ, ದಿವಸ ಇಲ್ಲ.
ಹದಿನೈದು ದಿನಕ್ಕೆ ಇಪ್ಪತ್ತು ದಿನ ಹೆಂಗೆ ತಿಂತೀವಿ ರೀ.
ಹ್ಮ್ ಹದಿನೈದು ಇಪ್ಪತ್ತು ದಿನ ಅಂದ್ರೆ ಇಲ್ಲಿ ಬಂದು ಹೋಗೋದ್ರೊಳಗೆ ಒಂದು ಎರಡು ಮೂರು ಟೈಮ್ ಅಷ್ಟೇ.
ಹಾಂ, ಇಷ್ಟೇ ಇಷ್ಟೇ.
ಹಂಗ್ರೆ ಬ ಭರ್ಜರಿ ಅದ ಬೇಕು ಅದಿಲ್ಲ, ದಿವಸ ಇಲ್ಲ.
ದಿವಸ ಇಲ್ಲಪ್ಪ, ಇಲ್ಲ ಇಲ್ಲ.
ಹಾಂ
ದಿವಸ ಏನಪ್ಪ, ಅಲಸಂದೆ ಕಾಳು, ಹೆಸರು ಕಾಳು, ಹುಳ್ಳಿಕಾಳು ಸಾರ, ಹ್ಞೂ ಕಾಳಿನ ಐಟಮ್.
ಹ್ಮ್ ಹ್ಮ್ ಅಂದ್ರೆ ಕಾಳಿನ ಐಟಮು.
ಮತ್ತು ಸಂತ್ಯಾಗ ತರಕಾರಿ ತೊಗೊಂಬರ್ತು ಅದನ್ನೆಲ್ಲ.
ಹ್ಮ್ ಯಾವ ಸಂತೆ ತರ್ತೀರಿ ಇಲ್ಲಿ?
ಇಲ್ಲಿ ಇಲ್ಲಿ ಊರು ಸಂತೆ ಆಕೈತಿ, ಅದು ಸೋಮವಾರಕ್ಕೊಮ್ಮೆ ಸಂತೆ ಆಕೈತಿ.
ಇವರ ಸಂತೆ ಸೋಮವಾರಕ್ಕೊಮ್ಮೆ ಆಗುತ್ತೆ.
ಅದು ದೊಡ್ಡ ಸಂತೆ ಆಕೈತಿ ಇಲ್ಲಿ, ದೊಡ್ಡ ಸಂತೆ ಆಕೈತಿ.
ಹಾಂ ಓಕೆ.
ಹಾಂ,
ಮತ್ತೆ ಏನು ವಿಷಯ ವಿಷಯ ಇದ್ರದ್ದು?
ಅಲ್ಲಂತ ಏನಪ್ಪ ಮತ್ತೆ ನೀನು ನಾವು ನಾವು ಇಲ್ಲೆಲ್ಲ ಭಕ್ತರು ಬರ್ತಾರೆ ಜನ, ಬ ಪೆಂಡಲ್ ಹಾಕಾಕ ಒಟ್ಟರು ಪೆಂಡಲ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನಾವು ಊರ ಕಡೆ ಹೋಗ್ತು.
ಹ್ಮ್
ಅಲ್ಲಿ ಹೋದಾಗ ನಾವು ಕೆಲ್ಸಕ್ಕೆ ಹೋಗ್ತೀವಿ ರೀ. ಗೊಂಜಾಳ ಮುರಿಯಕ್ಕೆ ಹೋಕು, ಗೊಂಜಾಳ ಬಂದಿರ್ತೈತಲ್ಲ ಅವಾಗ, ಆ ಗೊಂಜಾಳ ತೆನಿ ಮುರಿಯಕ್ಕೆ ಹೋಗ್ತೀವಿ.
ಹಾಂ ಅದು ತೆನಿ ಮುರಿದು ಎಲ್ಲ ಅದನ್ನ ರೆಡಿ ಮಾಡಿ.
ಆ ರಾಶಿ ದು ರಾಶಿ ದುಂಡಗೆ ಮಾಡ್ತು.
ಹ್ಮ್ ಈ ವಯಸ್ಸಲ್ಲಿ ಕೆಲಸ ಮಾಡ್ತೀರಿ?
ಆ ನಂತರ ಆ ನಮ್ಗೆ ಎಪ್ಪತ್ತಾರು ರೀ.
ಎಷ್ಟು ವರ್ಷ ನಿಮ್ಗೆ ಹಂಗಾದ್ರೆ ಈಗ? ಎಪ್ಪತ್ತಾರು.
ಹೌದು,
ಕೆಲಸ ಮಾಡ್ಬೇಕಾ ನೀವು ಇನ್ನೂ ಆದ್ರೂ?
ಮಾಡ್ತೇವೆ ರೀ. ಕುಂಡ್ರಕ್ಕಾಗೋದಿಲ್ಲ ನನಗೆ.
ಶಕ್ತಿ ಐತಿ,
ಆಯ್ತು ಶಕ್ತಿ ಏನು ಕೇಳಬೇಡ,
ಇನ್ನು ಮೆತ್ತಗೆ ಆಗಿಲ್ಲ. ಇಲ್ಲಿ ನಮ್ಮ ಸೀಟ್ಯಾಗ ಐವತ್ತು ಐವತ್ತೈದು ಕಲೆ. ಹಾಂ ಹಾಂ ಏನಿಲ್ಲ, ಶಕ್ತಿ ಐತಿ, ಮಾಡ್ತೀರಿ
ನಮಗಿಲ್ಲ, ನಮಗೆ ಶಕ್ತಿ ಆಯ್ತಪ್ಪ. ಹೌದು, ಎರಡು ಕೊಡಪ ನೀರು ಹೊತ್ತು ಬರ್ತಾನೆ ಹೆಗಲ ಮೇಲೆ.
ಎರಡು ಕೊಡಪ ನಾನು ಇದುವರೆಗೆ ಗೊತ್ತಿಲ್ರಿ, ಸುಳ್ಳು ಹೇಳಂಗಿಲ್ಲ.
ಆ
ಒಂದೊಂದ ಓಡ್ತಿದ್ದೆ ಅವಾಗ, ಈಗೆಲ್ಲ ಬಿಟ್ಟು ಒಂದು ಹತ್ತು ವರ್ಷದ ಮೇಲೆ ಆತ.
ಅದು ಅದು ಇಲ್ಲ.
ಇಲ್ಲ, ಎಲ್ಲ ಮನೆ ಬಂದು ಬೀಳ್ತೈತಿ.
ಇದನ್ನ ಎರಡು ಅವು ಕೊಡಪ ಅವು ಕೊಡಪನ ಸಣ್ಣದವು.
ಒಬ್ಬ ಅಂತ ಒತ್ತಿಲ್ ಬಿಡ್ರಿ ನಾವು. ಬರೀ ಖಾಲಿ ಕೊಡಪ ನಾನು ವಜ್ಜಿ ಇರ್ತೈತ ಅದು, ನಮ್ಮ ಕೈಲಿ ಆಗಂಗಿಲ್ಲ.
ಆ ಕೊಡಪನ ಹೊತ್ತ ಅದೆಲ್ಲ ಹೊತ್ತು ನೀರು ತರ್ತೇನೆ ನೋಡಿ ನಾ.
ಎರಡು ಎರಡು ಕೊಡಪನ.
ಅದು ಆ ಕೊಡಪನ ಹೊತ್ತು ನೀರು ತರ್ತೇನೆ ನಾ.
ಹ್ಮ್
ಏನಪ್ಪ ಅದೇನಪ್ಪ ಸುಡ್ಗಾಡು ಬ್ಯಾನಿ, sugar, B P, ಏ ಅದನ್ನ ಅದನ್ನ ಮಚ್ಚಿಲೆ ಹೊಡೆದ ಹೊರಗೆ ಹಾಕೈತೆ ಅದು.
ಹ್ಮ್ B P sugar ಏನಿಲ್ಲ ನಿಮಗೆ? ಎಪ್ಪತ್ತಾರು ವಯಸ್ಸಿಗ ಇರ್ಬೋದು.
ಎಲ್ಲ ಕೇಳಬೇಡ ಕತಿ
ಇಲ್ಲ, ಎಲ್ಲ ಐವತ್ತರ ವರ್ಷದಿಂದ ಸ್ಟಾರ್ಟ್ ಆಕತಿ, ನಲ್ವತ್ತರಿಂದ ಸ್ಟಾರ್ಟ್ ಇಲ್ಲಿ ಆಲ್ರೆಡಿ.
ಟಾಟಕ. ನಮಗೇನು ಕೇಳ ಕೇಳಬೇಡ ಅದನ್ನು, ಏನು ಕೇಳಬೇಡ.
ಯಾವುದೂ ಇಲ್ಲ, ಹಿಂಗ ಚೆನ್ನಾಗಿರ್ರಿ.
ಡಾಕ್ಟರ್ನ ಹೋಗಿ ಚ ಡಾಕ್ಟರ್ನ ಹೋಗಿ ಚೆಕ್ ಮಾಡ್ಸೋಕೆ ಹೋಗ್ತು.
ಹ್ಮ್
ಸರ ಸರ್ ಅಂತ ಯಾಕಪ್ಪ ನಿನ್ಗೆ ಬಿ ಪಿ ಸ ಅಟ್ ನೋಡ್ರಿ, ಶುಗರ್ ಅದು ನೋಡ್ರಿ, ಚೆಕ್ ಮಾಡಿ ಚೆನ್ನಾಗಿ ಚೆಕ್ ಮಾಡಿ ನೋಡ್ರಿ ಅಂತೀವಿ.
ಹ್ಮ್ ಹ್ಮ್
ಅಜ್ಜ ನಿನ್ನ ಶರೀರ ಹಂಗೈತಿ, ನಿನಗೇನು ಇಲ್ಲ ಇಲ್ಲಪ್ಪ, ಮೊದಲು ಹೋಗಂತಾರೆ ಅವ್ರು, ಹೋಗಂತಾರೆ.
ಹಾಂ ಹಾಂ ಏನಿಲ್ಲ.
ಏನಿಲ್ಲ.
ಎಲ್ಲಿ ನೀವು ದವಾಖಾನೆ ಎಲ್ಲ ತೋರ್ಸೋದಲ್ಲಿ?
ಅಲ್ಲಿ ನಮ್ಮ ಕಲಘಟ್ಟಿಗೆ ಹಾಕ್ರಿ, ಕಲಗಟ್ಟಿ ಕಲಘಟ್ಟಿಗೆ.
ಕಲ್ಗಟ್ಟಿಗೆ ಐತಿ. ಈಗ ಅಲ್ಲಿ ಕಲ್ಗಟ್ಟಿಗೆ ನೀವು ಸ್ವಂತ ಹುಟ್ಟಿದ್ದು ಮಾಡಿದ್ದೆಲ್ಲ ಅಲ್ಲೇ?
ಅಲ್ಲೇ ನಮ್ಮದು ಸ್ವಂತ ಹುಟ್ಟಿದ್ದು ಗೋಕಾಕ್ ತಾಲೂಕು ಇತ್ತು ರೀ, ಬೆಳಗಾಂ ಡಿಸ್ಟಿಕ್ ಗೋಕಾಕ್ ತಾಲೂಕು, ಶಿರ್ತಿಬ ಅಂತ ನಮ್ಮ ಊರು, ಗೋಕಾಕ್ ತಾಲೂಕು ರೀ.
ಹಾಂ, ಯಾವುದು? ಹಾಂ
ಜಾರಕಿಹೊಳಿ ಅವರು.
ಜಾರಕಿಹೊಳಿ ಹೋದಾರ ಅವರು.
ಹಾಂ, ಆ ಊರು ಪಕ್ಕ ಒಂದು ಊರು ನಮ್ಮದು ಶಿಲ್ತಿ ಬಾವಿ.
ಹಾಂ, ಯಾವ ಊರ ಹೆಸರೇನು? ಶಿಲ್ತಿ ಬಾಣಿ.
ಹಾಂ, ಶಿಲ್ತಿ ಬಾವಿ.
ಹಾಂ ಹಾಂ ಹಾಂ
ಅಲ್ಲಿಂದ ಬಿಟ್ಟು ಅಲ್ಲಿ ಆವಾಗ ಬರಗಾಲ ಬಿತ್ತಪ್ಪ ಅಲ್ಲಿ ಆ ಕಡೆ ಆ ಕಡೆ ಏನು ಬೆಳೀತಿರಕಿಲ್ಲ.
ಹಾಂ
ಈಗೆಲ್ಲ ನೀರಾವರಿ ಆಗಿಬಿಟ್ಟೈತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಕಿತ್ಕೊಂಡು ಇಲ್ಲಿ ಬಂದ್ವಿ ನಾವು.
ಹ್ಮ್
ಮಲ್ನಾಡ್ದಾಗ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬೆಳೀತಾರೆ, ಹಸಿ ಮೆಣಸಿನ್ಕಾಯಿ ಬೆಳೀತಾರೆ.
ಹ್ಮ್ ಹಸಿಮೆಣಸಿಕಾಯಿ ಇದು ಅಂದ್ರೆ ಈಗ ಅಲ್ಲಿ ಈಗ ಗೋಕಾಕ್ಗೂ ಬೆಳಗಾಮಿಗೂ ಎಷ್ಟು ದೂರ ಆಗ್ಬೋದು?
ಗೋಕಾಕ ಗೋಕಾಕ ಬೆಳಗಾವಿಗೆ ಒಂದು ಐವತ್ತು ಒಂದು ಐವತ್ತು ಕಿಲೋಮೀಟ್ರ್ ಆಕತ್ತೆ.
ಬೆಳಗಾಮ್ಗ ಐವತ್ತು ಕಿಲೋಮೀಟ್ರ್. ಓಕೆ ಓಕೆ.
ಏನು ಐವತ್ತು ಕಿಲೋಮೀಟ್ರ್.
ಈ ಹಸಿಮೆಣ್ಸಿಕಾಯಿ ಅಂದ್ರೆ ಈಗ ಊಟಕ್ಕೆ ಅಷ್ಟೇ ಬಳಸ್ತಾರ ಅಥವಾ ಒಣಮೆಣ್ಸಿಕಾಯಿ ಮಾರ ಮಾಡ್ತಾರ?
ನಾವು ಊಟ ಇಲ್ಲ, ಒಣ ಒಣದಾಗೋದಲ್ರಿ.
ಹಂಗೆ ಹಿಂಗ್ ದೊಡ್ಡದಾಗಿ ಇಲ್ಲಿ ನಮ್ಮ ಬ್ಯಾಡಗಿ ಸೈಡ್ ಮಾಡ್ತಾರಲ್ಲ ಹಂಗಿಲ್ಲ,
ಒಣ ಒಣ ಖಾರ ಪುಡಿ ಮಾ ಬೇಕಾದ್ರೆ ನಾವು ಮೆಣಸಿನ್ಕಾಯಿ ಕೊಂಡು ತೊಗೊಂಬರ್ತೀವಿ. ಮಾರಕ್ಕೆ ಬರ್ತಾರಲ್ಲ ಅವ್ರ ಹತ್ರ ಕೊಂಡ್ಕೊಂತೀವಿ, ದುಡ್ಡು ಕೊಟ್ಟು ತೊಗೊಂಡು ಮಿಷನ್ದಾಗ ಕುಟ್ಟಿಸ್ತೀವಿ.
ಮಿಷನ್ದಾಗ ಕೊಟ್ಟಿಸ್ತಾರೆ.
ಹಾಂ,
ಈಗ ಈ ಕಡೆ ಬಂದ್ಮೇಲೆ ನೀವು ಎಷ್ಟು ತಾಲೂಕಿಗೆ ಇದನ್ನ ಮಾಡ್ತೀರಿ ಅಂದ್ರೆ ಕವರ್ ಮಾಡೋದು?
ಇದೆಲ್ಲ ನಮ್ಮ ಬ್ಯಾಡಗಿ ತಾಲೂಕು ಅಡ್ಡಾಡ್ತೀವಿ ರೀ.
ಬ್ಯಾಡಗಿ ತಾಲೂಕು. ಈ ಕಡೆ ನಮ್ಮ ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು ಆ ಕಡೆಗಿಲ್ಲ, ಈ ಕಡೆನೇ ಯಾವಾಗಲೂ.
ಅವ್ರಿಗೆ ಆತ್ಲಾಗಿಲ್ರಿ ನಮ್ಮ ಭಕ್ತರ ಮನೆ ಆ ಕಡೆ ಇಲ್ಲ. ಈ ಕಡೆ ಅಂದ್ರೆ ಗದಗ ಜಿಲ್ಲಾ ಹೋಗ್ತೀವಿ ರೀ.
ಗದಗ ಹೋಗ್ತೀರಿ?
ಹೌದು ರೀ.
ಹಾಂ
ನ ನವಲ್ಗುಂದು ನರಗುಂದ ಕಡೆ ಹೋಗ್ತೀವಿ ರೀ.
ಹಾಂ.
ಹಿಂಗೆ ಬೈಲಹೊಂಗಲ ತಾಲೂಕಿನಾಗ ಅಡ್ಡಾಡ್ತೀವಿ.
ಬೈಲಹೊಂಗಲ ಅಂದ್ರೆ ಸೀದಾ ಧಾರವಾಡ ಅಂತ ಆ ಕಡೆಗೆ.
ಆ ಕಡೆ ಬೈಲಹೊಂಗಲ ಧಾರವಾಡ ಏರಿಯಾದಾಗ ಅಡ್ಡಾಡ್ತೀವಿ ರೀ.
ಹಾಂ. ಹ್ಮ್.
ಇಲ್ಲಿ ನಮ್ಮ uttara kannada ಕರ್ನಾಟಕ ಹಳಿಯಾಳ ಹಳಿಯಾಳ ಆ ಹಳಿಯಾಳದಾಗ ಅಲ್ಲಿ ದೇಶ ಆರ್ ಬಿ ದೇಶಪಾಂಡೆ, ಆ ದೇಶಪಾಂಡೆ ಅದಲ್ಲ, ಆ ಆ ಆ ಭಾಗದಾಗ ಸ್ವಲ್ಪ ಜ ದಿವಸ ಅಡ್ಡಾಡ್ತೇವೆ.
ಹಳಿಯಾಳ. ಹ್ಮ್ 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 ದೇಶಪಾಂಡೆ ಅವರು. ಹಾಂ. ಅಂದ್ರೆ ಎಷ್ಟು ಜಿಲ್ಲೆ ನೀವು ಕವರ್ ಮಾಡ್ತಿದ್ರ ಹಂಗಾದ್ರೆ?
ಒಂದು ಎರಡು ಎರಡು ಮೂರು ಜಿಲ್ಲೆನ್ರಿ.
ಎರಡು ಮೂರು ಜಿಲ್ಲೆ. ಹಾಂ.
ಫಸ್ಟಕ್ಕೆ ನಮ್ಮ ಧಾರವಾಡ ಇದೆಲ್ಲ ಪೂರ ಧಾರವಾಡ ಜಿಲ್ಲೆನಿತ್ತದು.
ಹ್ಮ್ ಹೌದು.
ಇದು ಧಾರವಾಡ ಜಿಲ್ಲೆನಿತ್ತು.
ಇದು ಎಷ್ಟನೇ ವರ್ಷದಾಗ?
ಹೌದು, ಅಯ್ಯೋ ಭಾಳ ದಿವ್ಸ ಹಿಂದೆ ಧಾರವಾಡ ಜಿಲ್ಲೆ ಇತ್ತಿದು. ಈಗ ಇಲ್ಲಿ ದೂರ ಆಕೈತಿ ಧಾರವಾಡಕ್ಕೆ ಹೋದಾಗ ಏನಾರ ಒಂದು ಹೊಲಮನಿದು ಒಂದು ಕೇಸಿಂದು ಏನಾರ ಇದ್ರೆ ದೂರ ಆಕೈತಿ ಬಾ ಅಂತಂದು ಹಾವೇರಿ ಮಾಡಿಕೊಂಡ್ರು.
ಹ್ಮ್ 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 ಅಂದ್ರೆ ಇದು ಹಾವೇರಿನೂ ನಮ್ಮ ಧಾರವಾಡಕ್ಕೆ ಸೇರಿತ್ತು.
ಹೌದು, ಧಾರವಾಡ ಇತ್ತು. ಈಗ ಹಾವೇರಿ ಮಾಡಿಕೊಂಡ್ರು.
ಎಷ್ಟನೇ ವರ್ಷದಾಗ ಆಗಿತ್ತು ಏನಾರು ಗೊತ್ತೈತ್ರ?
ಈಗ ನಾವು ಇಶ್ಯೂ ಗೊತ್ತಿಲ್ಲಪ್ಪ, ಗೊತ್ತ.
ಎಷ್ಟು ವರ್ಷದ ಹಿಂದೆ?
ಈಗ ಸುಮಾರು ಅಂದ್ರೆ ಒಂದು ಒಂದು ಇಪ್ಪತ್ತು ವರ್ಷದ ಒಳಗಟೆ ಒಳಗೆ ಮ್ಯಾಗ ಆಗಿಲ್ಲ ಅದು, ಆಗಿಲ್ಲ ಆಗಿಲ್ಲ.
ಇಪ್ಪತ್ತು ವರ್ಷದ ಒಳಗ ಆಗಿಲ್ಲ. ಹಾವೇರಿ ಎಲ್ಲ ಬಂದ್ಬಿಟ್ಟು ದ ಧಾರವಾಡಕ್ಕೆ ಸೇರಿತ್ತು.
ಧಾರವಾಡನ ಪೂರ್ವಕ್ಕೆ ಧಾರವಾಡ ಡಿಸ್ಟಿಕ್ ದೊಡ್ಡ ಡಿಸ್ಟಿಕ್.
ಹಾ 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 ಹಾ.
ಏನ
ಅಂದ್ರೆ ಈಗ ಏನಾಗ ಇವನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ ಕೆಲ್ಸಗಳು ಅಂತೇಳಿ.
ಈಗೆಲ್ಲ ಈ ಭಾಗದಾಗ ಅವ್ರು ಹೋಗಕ್ಕೆ ದೂರ ಆತು.
ಹ್ಮ್.
ಅಲ್ಲಿಂದ ಗದಗ ಜಿಲ್ಲೆ ಮಾಡಿದರು.
ಹಾ ಹಾ.
ಆ ನಂತರ ಈಗ ಅವ್ರು ಧಾರವಾಡಕ್ಕೆ ಸೇರ್ತಾರೆ.
ಗದಗನು ಇದಕ್ಕೆ ಧಾರವಾಡಕ್ಕೆ ಸೇರಿತ್ರಿ, ಹುಬ್ಳಿ ಧಾರವಾಡಕ್ಕೆ ಸೇರಿದ್ದು.
ಹೌದು. ಆ ನಂತರ ಇಲ್ಲಿ ನಮ್ಮ ಈ ಭಾಗದಾಗೆಲ್ಲ ಪೂರ ಇದು ಅಷ್ಟು ತಾಲೂಕುಗಳೆಲ್ಲ ಎಷ್ಟು ಅದಾವು ಇಲ್ಲಿ ಹಿರೇಕೆರೆಗೆ ಹಾಕಿಬಿಟ್ರು.
ಹ್ಮ್. ಹಾ ಹಾ ಹಾ.
ಏನಪ್ಪ
ಹಿಂಗೆಲ್ಲ ಐತಿ. ಮಗನ್ಗೆ ಎಷ್ಟೇ ಮಕ್ಳು ಇರೋದೀಗ?
ಮೂರು ಜನ.
ಮೂರ್ ಜನ.
ಹಾಂ, ಸ ಇಲ್ಲಿದಾವ ನೋಡಿ, ಇಲ್ಲಿ ಕೂತದ ಇದು ಹೌದು ನೋಡಿ ಲಾಸ್ಟ್.
ಎಲ್ಲ ಸಣ್ಣವ್ರು ಅದಾರ ಈಗ. ಇವ್ರೇ ಇವನೇ
ಇವನ್ ಲಾಸ್ಟ್ ಹೌದು ನೋಡಿ ಇವನು.
ಹುಲಿಯ.
ಹ್ಞೂ, ಇವನ್ ಲಾಸ್ಟ್ ಹೌದು ಇವು.
ಹ್ಮ್ ಹ್ಮ್. ಈಗ ಇವ್ರದ್ದು ನೀವ್ ಹಿಂಗ್ ಬರ್ತೀರಲ್ಲ ಎರಡ್ ತಿಂಗಳು, ಈಗ ಮಕ್ಕಳನ್ನೆಲ್ಲ ಕರ್ಕೊಂಬಂದಿರ್ತೀರ, ಅವ್ರ ಸ್ಕೂಲಿಗೆ ಹೆಂಗ್ ಮಾಡ್ತೀರಿ ನೀವು?
ಇವ್ರನ್ನ ಇಲ್ಲಿ ಕೂಲಿ ಕರ್ಕೊಂತಾರೆ
ಇವ್ರಲ್ಲ, ಈಗ ಒಂದ್ ಎರಡ್ ಮೂರ್ ಮಕ್ಳು ನೋಡಿದೆ ನಾನು,
ಅಂಥವ್ರನ್ನೆಲ್ಲ ಕೂಲಿಗೆ ಅದಾವ್ರಿ.
ಸ್ಕೂಲಿಗೆ ಕಳಿಸ್ತೀರಿ.
ಕೂಲಿಗೆ ಅದಾವ್ರಿ.
ಯಾವುದೇ ಕಾರಣಕ್ಕೂ ಸ್ಕೂಲಿಗೆ ಕಳ್ಸಕ್ ಬಿಡಂಗಿಲ್ಲ.
ಏ ಕೂಲಿಗೆ ಅದಾವ್ರಿ, ಹಾಸ್ಟೆಲ್ದಾಗ ಅದಾರು.
ಹ್ಮ್. ಹಾ.
ಹಾಸ್ಟೆಲ್ದಾಗ ಜನ ಭಾಳ ಐತ್ರಿ.
ಹಾಸ್ಟೆಲ್ದಾಗ.
ಇಲ್ಲೇ ಬ್ಯಾಡಿಗ್ಯಾಗ ಅದಾವ್ರಿ ನಮ್ಮ ಜನ ಸಾಕಟ್ಟು, ನಮ್ಮ ಹುಡುಗರು ಹಾಸ್ಟೆಲ್ನಾಗ ಬ್ಯಾಡಗಿಗೆ ಅದಾವ್ರಿ, ಹಾವೇರಿಯಾಗ ಅದಾವು.
ಹ್ಮ್. ಹಾ. ಬೆಳಗ್ಗೆ ಆಗದ್ರ ಹಾಸ್ಟೆಲಾಗೆ?
ಹೌದು ರೀ, ಹೌದು ರೀ.
ಹ್ಮ್.
ಒಂದು ಸುಮಾರು ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಹುಡುಗರು ಅದಾವ ಬ್ಯಾಡಿಗ್ಯಾಗ.
ಹೌದಾ?
ಹೌದು.
ಮತ್ತೆ ಅವ್ರು ಎಷ್ಟು ತಿಂಗಳಿಗೊಮ್ಮೆ ಮಟ್ಟ ಬರ್ತಾರ?
ಇಲ್ಲಿ ಇದಕ್ಕೆ ರೆಟ್ಟೆಲಿಗೆ ಒಂದು ಹತ್ತು ಹನ್ನೆರಡು ಜನ ಅದಾರ.
ಹಾ.
ರೆಟ್ಟೆಲ್ಲಿ ಅಲ್ಲೊಂದು ಹತ್ತು ಹನ್ನೆರಡು
ಅಂದ್ರೆ ನೀವು ಅಲ್ಲಿ ಇರೋದಲ್ಲಿ ಅಲ್ಲಿಂದ ಇಲ್ಲಿಗೆ ಹಾಕ್ತೀರಿ ಸ್ಕೂಲಿಗೆ?
ಹಾಂ ಹಾಂ ಹಾಕ್ತೇವೆ.
ಹಾ ಹಾ.
ನಮ್ಗೆ ಎಲ್ಲಿ ಚೆನ್ನಾಗಿರ್ತೈತಿ ಅಲ್ಲಿ ಹಾಕ್ತೇವೆ.
ಒಟ್ಟು ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡಂಗಿಲ್ಲ ನೀವು, ಯಾರನ್ನೂ ಓದೋದ್ ಬಿಡ್ಸಲ್ಲ.
ಹಾಂ, ಇಲ್ಲ ಇಲ್ಲ, ಬಿಡಿಸೋದಿಲ್ಲಪ್ಪ.
ಅಂದ್ರೆ ಇದೇ ಕೆಲಸ ಮಾಡ್ಬೇಕು ನೀನ್ ಅಂತೇಳಿ ಬಿಡ್ಸಲ್ಲ, ಓದ್ಲೇಬೇಕು.
ಏ ಇಲ್ಲ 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 ಇಲ್ಲ. ಈಗೆಲ್ಲ ಏನೋ ಈಗಿನ ಕಾಲ ಎಲ್ಲ ಭಾಳ ತಿಳಿವಂಟ್ರಾಗ್ಯಾರು.
ಹ್ಮ್.
ಈಗ ನಮ್ಮ ಕಾಲಕ್ಕೆ ಇತ್ತು, ಈಗ ನಿಮ್ಮ ಕಾಲದಾಗ ಏನತ್ತಪ್ಪ, ಏ ಒಂದು ನೌಕರಿ ಬರ್ತೈತಿ, ಕೆಲಸ ಮಾಡಿ ಶಾಲೆ ಓದ್ರಿ ಅಂತಾರು.
ಹ್ಮ್. ಹೌದು.
ಅವ್ರಕ್ಕಿಂತ ಮೊದಲು ನಾವು ಬುದ್ಧಿವಂತರಾಗಿಬಿಟ್ರೆ ಶಾಲೆಗೆ ಹಾಕಿಬಿಡ್ತಾರೆ ಹುಡುಗರನ್ನು.
ಹಾಕ್ಬಿಡೋಣ. ಹಾ. ಈಗ ಅವರು ಓದಿದ್ಮೇಲೆ ನಾನು ಮಾಡಲ್ಲ ಮಾಡಲ್ಲ ಅಂತ ಎಲ್ಲರೂ ಹಿಂಗ ಅನ್ಕಂತ ಬಂದ್ರೆ ಮತ್ತೆ ಈ ಒಂದ್ ಪೀಳಿಗೆ ಉಳಿತತ ಇಲ್ಲ?
ಉಳಿತೈತಲ್ಲ, ಹೌದು ಉಳಿತೈತಿ.
ಉಳಿಸ್ಕೊಂಡ್ ಬರ್ತೀರಿ ಆ ಕಾರಣಕ್ಕೆ ಇದನ್ನೇನು ಇದ್ ಮಾಡಂಗಿಲ್ಲ.
ಉಳಿ ಉಳಿಸ್ಕೊಂಬರ್ತು. ಅವ್ರು ಮಾಡ್ತೀರಿ ಇಲ್ಲಪ್ಪ ಅಂತ ವಿಚಾರ ಮಾಡ್ತು.
ಹ್ಮ್.
ನಾವಲ್ಲಿ ಮರ ಯಾರು ಹೋಗ್ಬೇಕು, ಅವ್ರು ಕೊಡಪ್ಪ ಕೊಡಪ್ಪ ಅಂತ ಯಾವನ್ ಕೇಳ್ಬೇಕಲ್ಲ, ಅದನ್ನು ನಾವು ಕೇಳಂಗಿಲ್ಲಪ್ಪ.
ಹ್ಮ್. ಹ್ಮ್.
ನಾವಲ್ಲಿ ನಮ್ಗೆ ಆದರ್ಶ ಶಾಲೆ ಓದ್ತು, ನಮ್ಗೆ ಎಷ್ಟಾರ ಪಗಾರ ಕೊಡುವಾರ ದುಡಿಯಾಕೆ ಹೋಗು.
ಹ್ಮ್. ಹ್ಮ್. ಹ್ಮ್.
ಈಗ ಎಷ್ಟೋ ಜನ ಬೆಂಗಳೂರು ನೌಕರಿ ಸಿಗಲಾರ್ದವರು ಎಷ್ಟೋ ಜನ, ಒಂದು ಸುಮಾರು ಅಂದ್ರೆ ನೂರು ಒಂದು ಇನ್ನೂರು ಜನ ಅದಾರ ನಮ್ಮ ಜನ.
ಹ್ಮ್. ಹ್ಮ್. ಹಾ ಹಾ, ನೌಕರಿ ಸಿಗ್ಲಿಲ್ದಾರ.
ಹುಡ್ರು ಹೋ ಹುಡ್ರು ಹುಡ್ರು ಬೆಂಗಳೂರು
ಹಾ, ಮತ್ತೆ ಇಲ್ಲ ಅವರೆಲ್ಲ ಹೆಂಗ್ ಮಾಡ್ತಾರ ಮತ್ತೆ?
ಎಲ್ಲ ಇದ್ರಾಗ ಅದಾರ ಬೆಂಗಳೂರಾಗ.
ಎಲ್ಲಿ? ಬೆಂಗಳೂರಾಗ ಅದಾರ.
ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲ್ವತ್ತು ಸಾವಿರ ಐವತ್ತು ಸಾವಿರ ಮಟ್ಟ ಸಂಬಳ ಐತಿ ಒಬ್ಬೊಬ್ರಿಗೆ ಅವು ತೊಗೊಂತಾರೆ.
ಹಾ. ಹ್ಮ್. ತಗಂತ ಅದಾರ. ಹ್ಮ್, ಚೆನ್ನಾಗತ್ ಬಿಡ್ರಿ.
ಅವನ್ನೆಲ್ಲ ತೊಗೊಂಡು ಮಾಡಿಕೊಂಡು ಮುಗಿಸಿದ ಬಾ ಬಂದು ಬಂದು ಮನ್ಯಾಗ ದೊಡ್ಡ ದೊಡ್ಡ ಆರ್ ಸಿ ಸಿ ಮನೆಗಳು ಮಾಡಿಕೊಂಡ್ರು ಅವು.
ಮಾಡ್ಕೊಂಡ್ರ. ಹಾ.
ಮತ್ತು ಮಕ್ಕಳದಿಂದ ಮತ್ತು ಜಮೀನು ಹಿಡ್ಕೊಂಡ್ರು ದುಡ್ಕೊಂಡು.
ಹಾ. ಈಗ ಬೆಂಗಳೂರಾಗ ಅವ್ರ ಕೆಲಸ ಮಾಡಕತ್ತಾರಲ್ಲ, ನಿಮ್ಮ ಹಳ್ಳಿ ಬಂದಾಗ ಈಗ ಹೆಂಗಿರ್ತಾರ ಹಂಗ ಇರ್ತಾರ ಏನ ಮತ್ತೆ ಯಾರ ಬೆಂಗಳೂರಿಗೆ ಬರ್ರಿ ನಿಲ್ಲಂಗಿಲ್ಲ, ಮತ್ತೆ ಹೋಗ್ಬಿಡ್ತಾರ, ಅಡ್ಜಸ್ಟ್ ಆಗಿರ್ತಾರ ಅಲ್ಲಿಗೆ.
ಅಯ್ಯ ಅವರು ಒಂದು ಒಂದು ಯಾವತ್ತೂ ನಿಂದ್ರಂಗಿಲ್ಲ ಇಲ್ಲಿ. ಮೊದಲು ಓಡ್ತಾರೆ ಬೆಂಗಳೂರಿಗೆ, ಓಡ್ತಾರೆ. ಏನೋ ನಾವು ಮದುವೆ ಪದವಿ ಏನೋ ದೇವರು ದಿಂಡ್ರಿಗೆ ಒಂದು ಕುರಿ ಕಡೆ ದೇವ್ರ ಮಾಡಿದ್ರೆ ಬರೀ ಒಂದು ದಿನ ಬರ್ಬೇಕಾದ್ರೆ ಭಾಳ ಆತ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್.
ಏನಪ್ಪ ಏನೋ ಹೋಗ್ತವಪ್ಪ.
ಮತ್ತೆ ಹೋಗ್ಬಿಡ್ತಾರ. ಈಗ ಅಲ್ಲಿ ಇರ್ತಕ್ಕಂಥ ಹುಡುಗರಿಗೆ ಬೆಂಗಳೂರಾಗಿರೋರಿ ಬೆಂಗಳೂರು ಹುಡುಗಿಯರೇ ಸಿಗಲ್ಲ ಮದ್ವೆ ಮಾಡಕ.
ಹಾಂ, ಯಾವಾಗ ಸಿಗ್ಬೇಕು ಅವ್ರಿಗೆ?
ಅವಾಗ ಹೆಂಗ್ ಮಾಡ್ತೀರಿ ಇಲ್ಲಿ?
ಈ ಕಡೆ ಮ ಈ ಕಡೆ ಎಲ್ಲಾರು ಹುಡುಕ್ತವಲ್ಲ ಅವತ್ತಿಗೆ ನಾವು.
ಮತ್ತೆ ಅವ್ರು ಅಲ್ಲಿಗೆ ಹೋಗಾರ ಹೋಗಾರ.
ಮತ್ತೆ ಹೋಗೋರು ನಾ ಅಲ್ಲಿಗೆ ಹಿಂಗೆ ಹೋಗ್ಯಾರ, ಮದ್ವೆ ಮಾಡಿಕೊಂಡು ಹೋಗ್ಯಾರ ಹೋಗ್ಯಾರ.
ಹಾ, ಅಲ್ಲೇ ಇರ್ತಾರ ಅವರು, ಮತ್ತೆ ಈ ಕಡೆ ಸೆಟ್ ಆಗಂಗಿಲ್ಲ.
ಹೌದು, ಇಲ್ಲ ಸೆಟ್ ಆಗಿಲ್ಲ.
ಈಗ ನಾನು ಹುಡುಗಿ ಇಲ್ಲೇ ಇರೋಣ, ನಾವು ಇದೇ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಅಂದ್ರ
ಹಾಂ, ನಾವು ಆಗೋದಿಲ್ಲ, ಅದು ಮಾ ಆಗೋದಿಲ್ಲ.
ಆಗೋದಿಲ್ಲ ಅಂತಾರೆ. ಆಗಲ್ಲ.
ಏ ನಮ್ಮ ಜನ ಭಾಳ ಸುಧಾರಿಸೈತಿ.
ಹ್ಮ್ ಹ್ಮ್.
ಅವರು ನಮ್ಮ ಜನದವ್ರ ಪೈಕಿನ ಹ್ಞೂ ನಮ್ಮ ಕುರುಬರ ಜನನ ಅವ್ರು ನಮ್ಮ ಗದಗಿನಾಗ ಅದಾರು.
ಹ್ಮ್ ಹ್ಮ್. ಹಾ. ಹ್ಮ್
ಮತ್ತು ಇಲ್ಲಿ ಇದ್ರಾಗ Haveri D C office, ಡಿ ಸಿ ಆಫೀಸ್ನಾಗ ದೊಡ್ಡ ಕೆಲಸದಾಗ ಅದಾರ ಅಲ್ಲಿ.
D C ಆಫೀಸ್ನಾಗ ಅದಾರ. ಹಾ
ಏನಪ್ಪ ನಮ್ಮ ಜನ ಭಾಳ ಐತಿ, ಭಾಳ ನೌಕರಿಗಾರ.
ಜನ ಭಾಳ ಐತಿ.
ಇಲ್ಲೇ ಹೋಗ ರಾಣೆಬೆನ್ನೂರಿಗಂತೂ ನಮ್ಮ ಕಡೆ ಹುಡುಗರನ್ನ ಕೇಳ್ತಾರೆ ಅವ್ರು ಪಾಪ.
ಹ್ಮ್ ಕೇಳ್ತಾರ.
ಹ್ಞೂ ಹೆಣ್ಣು ಹುಡುಗರು ಮದುವೆ ಮಾಡಕ್ಕೆ ಅವ್ರು ಹುಡುಗ ಹೆಣ್ಣು ಹುಡುಗರು ಸಿಗವಲ್ರು.
ಹ್ಮ್ ಹಾ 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 ಸಿಗಂಗಿಲ್ಲ ಅಂತ.
ಏನಪ್ಪ ಈಗಿನ ಕಾಲ ಭಾಳ ಇದಾಗಿಬಿಟ್ಟೈತಿ.
ಹಾ ಬಾರಿಗೆ ಇದಾಗ ಚೇಂಜ್ ಆಗೈತ್ ಬಿಡ್ರಿ ಈಗ.
ಬರೀ ಏನು ಮಾಡ್ತಾರಪ್ಪ, ನೌಕರಿ ಮಾಡ್ತಾನ ಹುಡುಗ, ಕೆಲಸ ಮಾಡ್ತಾರ, ಹೊಲ ತೋಟ ತೋಟ ಐತಿ ಅವ್ರದ್ದು, ಅಡ್ಕೆ ಬೆಳೀತಾರ.
ಬರೀ ನೌಕರಿ ಎಲ್ಲಾರ ತೋಟ. ಹ್ಮ್ ಹ್ಮ್
ಇಷ್ಟು ಕೇಳ್ತಾರೆ ಈಗ ಹೋ ಹೆಣ್ಣು ಕೇಳಕ್ಕೆ ಹೋದ್ರೆ.
ಅದೆಲ್ಲ ನಾವ್ ಅನ್ಭವಿಸ್ಬಿಟ್ಟಿವಿ ಬಿಡ್ರಿ ಈಗೆಲ್ಲ.
ಈಗ ಜನ ಏನಪ್ಪ ಬರೀ ನೌಕರಿ, ಬರೀ ಮನೆ ಮ ಏ ನಂದು ಆರ್ ಸಿ ಸಿ ಮನೆ ಐತಿಯಪ್ಪ, ನಮ್ಮ ಮನ್ಯಾಗ ಎಷ್ಟು ದುಡ್ಡು ಐತಿ, ನಮ್ಮ ಮನ್ಯಾಗ ಎಷ್ಟು ಬಂಗಾರ ಐತಿ, ಅದನ್ನ ನೋಡಂಗಿಲ್ಲ ಅವರು.
ಹೌದು. ಹ್ಮ್ ಹಾ
ಬರೀ ಅವನು ಎಲ್ಲಾರು ಇರಲಿ, ಅದಕ್ಕೆ ಎಂಥ ನೌಕರಿಯರು ಇರಲಿ.
ಅಜ್ಜಾರ್ ಅಜ್ಜಾರ ಈಗ ನನಗೆ ಹೇಳ್ರಿ, ಒಂದು ಮೂರ್ ಹೊತ್ತು ಊಟ ಮಾಡೋನ್ ಶ್ರೀಮಂತನ ಏನ್ ದುಡ್ಡಿರೋನ ಶ್ರೀಮಂತನ?
ಯಪ್ಪ ಮೂರು ಹೊತ್ತು ಊಟ ಮಾಡೋ ಶರ್ಮನ್,
ನಾನು ಅದನ್ನೇ ಅನ್ಕೊಂಡ್ ಬಾಳಕತ್ತೀರ.
ಮೂರು ಆ ದುಡ್ಡು ತೊಗೊಂಡು ಏನು ಮಾಡೋದು?
ನಾನು ಅದೇ ಸತ್ರ ನಾಳೆ ಎಲ್ಲಿಗೆ ಹೋಗತ್ತದ? ಮೂರ್ ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ತಾನ, ಬರಲ್ಲಂಗಿಲ್ಲ, ಏನು ಬರಂಗಿಲ್ಲ.
ನನ್ನ ಹತ್ರ ನನ್ನ ಹತ್ರ ಬರ್ತೈತಿ ಆ ದುಡ್ಡು, ಈ ಬಟ್ಟೆಯಾರ ಬರ್ತೈತಿ, ಎಲ್ಲ ಬಿಸಾಟ್ ಹೋಗೋದು ಬಿಡ್ತಾರು.
ಹೌದು, ಇದ್ದ ಮೂರ್ ಹೊತ್ತು ಊಟ ಮಾಡ್ತಾನ,
ಹೌದಾ? ಅದೊಂದು ಬುದ್ಧಿವಂತಿಕೆ.
ಕಟ್ಕೊಂಡೇನಿ ಮೂರೊತ್ತು ಕಟ್ಕೊಂಡಕ್ಕೆ ಮೂರೊತ್ತು ಊಟ ಹಾಕಿದ್ರ ಆತು. ಹೌದಲ್ಲ?
ಹೌದು, ಆತಪ್ಪ ಆತಪ್ಪ,
ನನ್ ದೃಷ್ಟಿ ಹಿಂಗ, ಯಾರಿಗಾರಾಗ್ಲಿ ಇದನ್ನೇ ಹೇಳ ನಾನು.
ಇದು ಚೆನ್ನಾಗಿರಪ್ಪ, ಇದೇ ಚೆನ್ನಾಗಿ.
ಹಾ, ಗೌರ್ಮೆಂಟ್ ಜಾಬ್ ಕೇಳಕ್ ಬರ್ತಾರಲ್ಲ, ಮೂರೊತ್ತು ಊಟ ಮಾಡ್ತೀಯ ಏನ್ ಗೌರ್ಮೆಂಟ್ ಜಾಬಿನ ದುಡ್ಡು ತಗೊಂಡ್ ಇಟ್ಕೊಂತೀಯ ಅಂತ ಕೇಳ್ತೀನಿ ನಾನು.
ಹೌದು ಹೌದು, ಏ ಹೌದಪ್ಪ, ಇದೇ ಇದೇ ಚೆನ್ನಾಗಿರ್ತೈತಿ.
ಸತ್ ಮೇಲೆ ಈಗ ಇನ್ನೊಂದ್ ಅಜ ಈಗ ನಾ ಹೇಳೋದ್ ನೋಡ್ರಿ, ಈಗಿನ ಜನ ಏನ್ ಥಿಂಕ್ ಮಾಡ್ತಾರಂದ್ರ, ನಾ ಮದ್ವೆ ಆಗ್ತಿದ್ದೀನಿ ಅಂದ್ರ ನಾ ಸತ್ ಮೇಲೆ ಏನ್ ಸಿಗ್ತೈತೆ ಆ ಹುಡುಗಿಗೆ ಅನ್ನೋದು ಯೋಚನೆ ಮಾಡ್ತಾರ ಹೊರ್ತು ಇದ್ದಾಗ ಏನ್ ಸಿಗ್ತೈತೆ ಅಂತ ಯೋಚನೆ ಮಾಡಂಗಿಲ್ಲ.
ಯೋಚನೆ ಮಾಡೋದಿಲ್ಲ,
ಅದನ್ ಬಹಳ ತಪ್ಪು ಮಾಡಕಂತಾರ, ಬೇಕಾ ಇದೆಲ್ಲ ಅಂತ.
ಅದು ಮಾಡಕತ್ತಾರ ನೋಡಿ ಈಗ. ಇದು ಬರೀ ಇದ್ದಾಗ ಏನು ಮಾಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ಈಗಿನ ಜನಕ್ಕೆ.
ಇಲ್ಲ, ಗೊತ್ತಿಲ್ಲ. ಸತ್ ಮೇಲೆ ಏನ್ ಸಿಗ್ತೈತೆ ನನ್ ಮಗಳಿಗೆ ಅಂತ ಯೋಚನೆ ಮಾಡ ನನ್ ಮಕ್ಳು ಅದಾರ ಹೊರ್ತು ಈಗ.
ಅಯ್ಯ ಅದನ್ನ ಯೋಚನೆ ಭಾಳ ಮಾಡಕತ್ತಾರ ಈಗ.
ಹಾ, ಹೊಲ ಬರ್ತೈತಿ.
ನಂಗೆ ಹೊಲ ಬರ್ತೈತಿ, ಮನೆ ಬರ್ತೈತಿ, ದುಡ್ಡು ಬರ್ತೈತಿ, ಅವ್ರ ಆಸ್ತಿ ಎಲ್ಲ ನಮ್ಗೆ ಆಕೈತಿ, ಇಂಥ ಜನ ಹುಟ್ಟೈತಿ ಈಗ.
ಹೌದು, ಇದ್ದಾಗ ಊಟ ಹಾಕ್ತಾನ, ಚೆನ್ನಾಗ್ ನೋಡ್ಕಂತಾನ ಅನ್ನೋದು ಇಲ್ಲ ಈಗ.
ಏ ಇಲ್ಲ ಇಲ್ಲ, ಇದ್ದಾಗ ಆರಾಮ್ ಚೆನ್ನಾಗಿ ಗಂಡ ಹೆಂಡತಿ ಚೆನ್ನಾಗಿರಲಿ, ಪಾಪ ಮಕ್ಕಳಾಗ್ತಾವು, ಅವ್ರು ಸುಖವಾಗಿ ಬಾಳಲಿ ಅನ್ನುವಂಥ ಸ ಉದ್ದೇಶ ಇಲ್ಲ.
ಹ್ಮ್ ಹಾ, ಬಿಟ್ಟ ಬಿಟ್ಟಾರ ಅದನ್ನ.
ಏನು ಕೇಳಬೇಡ, ಮೊದಲು ಸಾಯಿಲ್ ಅಂತಾರೆ ಅವಾಗ.
ಸತ್ ಮೇಲೆ ದುಡ್ಡು ಸಿಗ್ಲಿ, ದುಡ್ಡು ಸಿಕ್ರ ಆತು.
ಹಾಂ, ಇಂಥ ಕಾಲ ಬ ಇಂಥ ಕಾಲ ಬಂದೈತಪ್ಪ. ನಮ್ಮ ಕಾಲಕ್ಕೆ ಇರಾಕಿಲ್ಲ ಅದು, ನಮ್ಮ ಕಾಲಕ್ಕೆ ಇರಾಕಿಲ್ಲಪ್ಪ.
ಹಾ, ಹೌದು.
ನಾ
ಈಗೆಲ್ಲ ಹೋಗ್ತಾ ಹೋಗ್ತಾ ಹಿಂಗೆ ಹಿಂಗೆ ಆಗ್ತಾ ಹೋಗ್ತತ್ ಬಿಡ್ರಿ ಇದು.
ಹಿಂಗೆ ನೋಡೋದು.
ಹ್ಮ್
ಇನ್ನು ಬರೀ ಹೆಣ್ಣು ಕೇಳಕ್ಕೆ ಹೋದ್ರೆ ನೌಕರಿನ. ಈಗ ನಮ್ಮ ಜನದಾಗ ಈಗ ನಾವು ಹಿಂಗೆ ಬಂದಿಲ್ಲ, ನಿನ್ನ ಮಗ ಏನು ಮಾಡ್ತಾನಪ್ಪ, ಯಾವ ಕೆಲಸ ಐತಿ, ಗೌರ್ಮೆಂಟ್ ಅದೋ ಖಾಸಗಿ ಐತೋ?
ಹ್ಮ್ ಹ್ಮ್ ಹಾ ಹಾ, ಗೌರ್ಮೆಂಟ್ ಬೇಕು ಮತ್ತೆ.
ಏ ಖಾಸಗಿ ಇದ್ರೆ ಕೊಡೋದಿಲ್ಲ, ಗೌರ್ಮೆಂಟ್ ಬೇಕು ಮತ್ತೆ, ಬೇಡ ಗೌರ್ಮೆಂಟ್ ಬೇಕು.
ಐವತ್ ಸಾವಿರ ದುಡೋರು ಬೇಡ, ಗೌರ್ಮೆಂಟ ಬೇಕು. ಏನ್ ಇಟ್ಟಾರ್ರಿ ಗೌರ್ಮೆಂಟ್ ಹಂಗಾದ್ರ?
ಇಲ್ಲ ಇಲ್ಲ ಆಗಲ್ಲ.
ಗೋರ್ಮೆಂಟ್ ಸ್ಕೂಲಿಗೆ ಮಕ್ಳನ್ನ ಹಾಕಲ್ಲ, ಗೋರ್ಮೆಂಟ್ ಸ್ಕೂಲ್ ಟೀಚರ್ ಆಗ್ಬೇಕು ಅಂತ ಕೆ ಅಂತ ಈಗ.
ಹಾಂ, ಇಂಥ ಜನ ಹುಟ್ಟೈತಿ ಈಗ ಈ ನಮ್ಮ ದೇಶದ ಮೇಲೆ.
ಹೌದೌದೌದು, ಕರೆ ಇಲ್ಲ
ಅವ್ರ ಮಾವಾರ ಇಬ್ಬ ಅವ್ರ ಇಬ್ ಎರಡು ಜನ ಮಾವಾರ ಅದಾರು.
ಹ್ಮ್
ಆ ಎರಡು ಜನ ಮಾವಾರ ಸ್ವಂತ ಮಾವಾರ ರೀ.
ಹ್ಮ್
ಆ ಮಾವಾರ ಇದ್ರೆ ಅವ್ರ ಆರ್ಮಿ ಒಳಗೆ ಅದಾರ ರೀ.
ಆರ್ಮಿ ಒಳಗದ
ಆರ್ಮಿ ಒಳಗೆ ಅದಾರ ರೀ. ನಮ್ಮ ಜನ ಆರ್ಮಿ ಒಳಗೆ ಭಾಳ ಐತ್ರಿ.
ಐತಿ ಹಂಗ?
ಅವು ಭಾಳ ಐತ್ರಿ, ಭಾಳ ಐತಿ ಆರ್ಮಿ ಒಳಗೆ.
ಹಾ ಹಾ ನಿಮ್ಮ ಮಗ ಎಸ್ ಎಲ್ ಸಿ ಬಿಟ್ರು.
ಎಸ್ ಎಲ್ ಸಿ ಶಾಲೆ ಓದಿ ಬ- ಬರ್ತೈತಿ.
ಓದಾಕ ಬರೆಯಕ ಬರ್ತತೆ ನಿಮ್ಮ ಮಗ? ಚೆನ್ನಾಗ್ ಓದ್ತಾರ?
ಓದ್ತಾರ.
ಇಂಗ್ಲೀಷ್ ಓದ್ತಾರ, ಕನ್ನಡ ಇಂಗ್ಲೀಷ್ ಓದ್ತಾರ.
ಏ, ಓದ್ತಾರೆ ಓದ್ತಾರೆ. ಅಲ್ಲಂತ ಬಿಟ್ಟ ಮತ್ತೆ ಹಿಂದಗಡೆ ನನ್ನ ಮಗನ್ನ ಬಡದು ಹೊಡೆದು ನಾನು ಭಾಳ ಬಡ್ದೀನಿ.
ಹಾ ಹೊಡೆದಿರಿ?
ಕೆಲ್ಸಕ್ಕೆ ಹೋಗು. ಹೌದು.
ಹೊಡೆದ್ರು ಬೇಜಾರಾಗಿಲ್ಲ?
ಆಗಿಲ್ಲ. ನಿಮ್ಮ ಮಾಮಗಳು ನೋಡಿ ಎಂತ ಕೆಲಸ ಮಾಡಕತ್ತಾರು.
ಹ್ಮ್ ಮಾವ ಅಂದ್ರೆ ಹೆಂಗಾಗ್ಬೇಕು ಅವರು?
ಏನಪ್ಪ ಅವರು ಅವರು ನಮ್ಮ ಮಾವ ಅಂದ್ರೆ ಈ ನಮ್ಮ ಅಜ್ಜಿ, ಅಜ್ಜಿ ತಮ್ಮಗಳು.
ಹಾ. ಅಜ್ಜಿ ತಮ್ಮಗಳು. ಹಾ, ನಿಮ್ಮ ಮನೆಯವ್ರ ತಮ್ಮಗಳು.
ನಮ್ಮ ಮನೆಯವ್ರ ತಮ್ಮಗಳು ಅದಾರಂದ್ರೆ ಒಂದು ಆಫೀಸ್ನಾಗ ಕುಂಡ್ರದವ್ರು.
ಹ್ಮ್ ಆಫೀಸ್ನಲ್ಲಿ ಹ್ಮ್.
ಆಫೀಸ್ನಾಗ ಕುಂದ್ರದವ್ರು, ಹೊರಗಡೆ ತಿರ್ಗಂಗಿಲ್ಲ.
ಹಾ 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 ಪಗಾರ ಏನೈತ್ರಿ ಅವ್ರಿಗೆ ಈಗ?
ಈ ಬಂದಕ್ಕೆ ಒ- ಒಬ್ಬರಿಗೆ ಒಂದ್ ಲಕ್ಷದ ಚಿಲ್ಲರ್ ಐತಿ.
ಒಂದ್ ಲಕ್ಷ?
ಚಿಲ್ಲರ್ ಐತಿ.
ಹ್ಮ್ ಹ್ಮ್
ಒಬ್ಬನಿಗೆ ತೊಂಬತ್ತ ತೊಂಬತ್ತಾರು ಸಾವಿರ ಐತಿ.
ಹಾ ಹಾ ತೊಂಬತ್ತಾರು ಸಾವಿರ ಒಬ್ರಿಗೆ.
ಅಂದ್ರೆ ಮೆಟ್ರಿ ಒಳಗಿಲ್ಲ ಅವ್ರು.
ಹಾ.
ಮೆಟ್ರಿ ಒಳಗೆ ದು- ಆ, ಒಂದು ಕುಂತಲೇ ಅವ್ರದ್ದು.
ಒಟ್ಟು ಮಿಲಿಟರಿ
ಮೆಟ್ರಿ ಆಗನ ಮೆಟ್ರಿ ಆಗನ.
ಈಗ ಎಷ್ಟು ವರ್ಷ ಅವ್ರಿಗೆ?
ಈಗ ಫಸ್ಟ್ ಹೋದಾಗ ಹತ್- ಹದಿನೆಂಟು ವರ್ಷ ಬರೆದು ಕೊಟ್ಟಿದ್ರು ಅವ್ರು.
ಹ್ಮ್ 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 ಹ್ಮ್
ಅದನ್ನ ಮುಗಿಸಿದ್ರು. ಅದನ್ನ ಮುಗಿಸಿದಾಗ ಮತ್ತೆ ಹೊಳ್ಳಿ ಅಲ್ಲೇ ಮತ್ತೆ ಹದಿನೈದು ವರ್ಷ ಬರೆದು ಕೊಟ್ಟರು ಅವರು.
ಹದಿನೈದು ವರ್ಷ.
ಮತ್ತೆ ಹೊಳ್ಳಿ ಡಬಲ್ ಡಬಲ್ ಮಾಡಿದ್ರು ಅವ್ರು.
ಹಾ ಹಾ ಓಕೆ
ಈಗ ಅದು ಹದಿನೈದು ವರ್ಷ ಬರ್ದದ್ದು ಮುಗ್ಯಾಕೆ ಬಂದೈತಿ.
ಯಾವ ಬಾರ್ಡರ್ನಲ್ಲಿ ಇದಾರೆ ಈಗ ಅವರು?
ಅವರು ದಿಲ್ಲಿ ಆ ಕಡೆಯಿಂದ ಮುಂದೆ ಒಬ್ಬನದಾನ.
ಹಾ ಹಾ
ಒಬ್ಬನ ಇತ್ಲಾಗಪ್ಪ ವಿಮಾನ ಮೇಲೆ ಹೋಗ್ತಾರ, ವಿಮಾನ ಮೇಲೆ ಬರ್ತಾರ ಅವ್ರು.
ಹೌದು, ಯಾ- ಯಾ- ಇದು ಯಾವ್ದಂತ ಗೊತ್ತಿಲ್ಲ.
ಇಲ್ಲ, ಗೊತ್ತಿಲ್ಲಪ್ಪ ನಾವು.
ಎಷ್ಟು ವರ್ಷಕ್ಕೆ ಒಂದ್ಸರಿ ಬರ್ತಾರ ಅವರು?
ಆ ವರ್ಷಕ್ಕೊಂದ್ಸಲ, ಆ ವರ್ಷದಾಗ ಎರಡು ಸಲ.
ವರ್ಷದಾಗ ಎರಡು ಸಲ.
ಎರಡು ಸಲ ಬರ್ತಾರೆ. ಹದಿನೈದು ದಿವಸ, ತಿಂಗಳ ಅವ್ರು ಟೈಮ್ ಕೊಟ್ಟಿರ್ತಾರೆ.
ಹಾ ಹ್ಮ್
ಆ ತಿಂಗಳು ಮುಗಿ ನಾಳೆ ಇನ್ನು ಎರಡು ದಿನಕ್ಕೆ ತಿಂಗಳು ಮುಗಿತೈತಂದ್ರೆ ಅವತ್ತು ಎದ್ದು ಬಿಡ್ತಾರೆ ಅವ್ರು.
ಹೋಗ್ಬಿಡ್ತಾರ.
ಹೋಗ್ಬಿಡ್ತಾರೆ.
ಹೋಗ್ಲೇಬೇಕು ಕೆಲ್ಸ.
ಹೋಗ್- ಹೋಗ್- ಹೋಗ್ಲೇಬೇಕಲ್ಲ ಮತ್ತೆ.
ದೇವ್ರ ಕೆಲ್ಸ.
ಸೆಂಟ್ರಲ್ ಕೆಲಸಪ್ಪ.
ಹೌದು ಹೌದು ಹೌದು.
ಆ ಕೆಲಸ ಬಿಡಂಗಿಲ್ಲ. ನಮ್ಮ ಜನ ಭಾಳ ಐತಪ್ಪ.
ಹ್ಮ್.
ಆರ್ಮಿ ಒಳಗೆ ಭಾಳ ಐತಿ.
ಹ್ಮ್
ನಮ್ಮ ಜನ ನೋಡು, ಆರ್ಮಿ ಒಳಗೆ ಭಾಳ ಐತಿ.
ಭಾಳ ಐತಿ.
ಹುಡುಗರು ಭಾಳ ಆಗಿ ಹೋಗ್ಯಾವ. ಹ್ಮ್. ಆ, ಮೊನ್ನೆ ಯಾವಾಗಪ್ಪ ಈಗ ಒಂದು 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 ಒಂದೂವರೆ ತಿಂಗಳಿಂದ ನೋಡು, ಒಂದು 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 ರೂಪಾಯಿ ಸ- ಲಂಚ ತ- ಇಲ್ಲ ಹೋದ್ ನೋಡಿ ಹುಡುಗ.
ಹ್ಮ್. ಲಂಚ ಯಾರಿಗೂ ಕೊಡ್ಲಿಲ್ಲ?
ಒಂದು ರೂಪಾಯಿ ಇಲ್ಲ.
ಇನ್ನೊಂದ್ ಏನ್ ಗೊತ್ತಾ, ಲಂಚ ತಗೊಳೋರ್ಗಿಂತ ಕೊಡೋರೇ ಇದು ಅಪರಾಧಿ ಅಂತ.
ಹಾ, ಹಾ.
ಹಂಗ್ ಕೊಡ್ಲಿಲ್ಲ ಹೋಗಿರಲ್ಲ.
ಬರೀ ಒಂದು ರೂಪಾಯಿ ಯಾರಿಗೆ ಕೊಟ್ಟಿಲ್ಲ ನೋಡಿ ಹುಡುಗ.
ಹ್ಮ್ ಏನ್ ಕೆಲ್ಸಕ್ಕೆ ಹೋದ್ರಿ ಅವ್ರು?
ಮಿಲಿಟರಿ ಒಳಗೆ, ಆರ್ಮಿ ಒಳಗೆ ಹೋದ.
ಆರ್ಮಿ ಒಳಗ್ ಹೋದ್ರ?
ಆರ್ಮಿ ಒಳಗೆ ಹೋದ.
ದೇವ್ರ ಕೆಲ್ಸ ಬಿಟ್ರೆ ಅದು.
ಬಾ ಏನ ತಂದೆ ತಾಯಿ ಅವರ ಮಗ ಆದದ್ದ ನೋಡ್ಬೇಕಾದ್ರೆ ಏನ ಅಚಿತ್ರ ಹೊರೆ ಆಗಿಬಿಡ್ತಾರೆ.
ಹ್ಮ್. ಹೌದು.
ಏನಪ್ಪ
ಎಷ್ಟು ವರ್ಷದ ಹುಡುಗ್ರಿ ಹೋಗಿದ್ದ?
ಇಪ್ಪತ್ತ ಎರಡು ಇಪ್ಪತ್ತೊಂದು
ಇಪ್ಪತ್ತೊಂದು ವರ್ಷ. ಹ್ಮ್ ಹ್ಮ್
ಇಪ್ಪ ವಯಸ್ಸು ಇಪ್ಪತ್ತೊಂದು. ಹೆಸರು ಅವನ ಹೆಸರು ಏನೋ ಆಯ್ತು ಮರ, ಅಭಿಷೇಕ ಅಭಿಷೇಕ ಅಭಿಷೇಕ.
ಅಭಿಷೇಕ್ ಅಂತ. ಹ್ಮ್ ಹ್ಮ್ ಎಷ್ಟು ತಿಂಗಳಾಯ್ತಾ, ಒಂದ್ ವರ್ಷ ಆಯ್ತು ಹೋಗಿ?
ಎಲ್ಲಿದ್ರಿ ಈಗ ಒಂದು ಹದಿನೈದು ಇಪ್ಪತ್ತು ದಿನ ಆತು ಈಗ ಹೋಗಿ, ಇಪ್ಪತ್ತು ದಿವಸ ಆತು, ಇಪ್ಪತ್ತು ದಿನ ಆತು.
ಇಪ್ಪತ್ತು ದಿನ ಆಯ್ತೇನು ಹೊಸ ಹುಡುಗ ಹೋಗಿದ್ದೀಗ? ಹಾ ಹಾ
ಅದೆಲ್ಲ ಬರ್ಪ್ ಬೀಳ್ತೈತಂತಪ್ಪ ಆ ಕಡೆ ಹೋ ಅಲ್ಲಿ ಅಲ್ಲಿ ಹಾಕ್ಯಾರಂತ ಅವನು.
ಹಾ ಹಾ ಎಲ್ಲಿ ಎಲ್ಲಿ ರೀ ಅಣ್ಣಾರ? ಹಿಮಾಲಯ.
ಹಾಂ, ಹಿಮಾಲಯ ಹಿಮಾಲಯ.
ಹಾ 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 ಅಷ್ಟು ಮಂಜು ಬೀಳೋದು, ಮಂಜು ಬೀಳ್ತಿರ್ತೈತೆ.
ಹ್ಞೂ, ನಮ್ಗೆ ಅನ್ನಕ್ಕೆ ಬರ್ದಲ್ಲಪ್ಪ, ನಮ್ಗೇನು ಅನ್ನಕ್ಕೆ ಬರ್ತೈತಿ ಯಾ ಮಾರ. ಹ್ಞೂ, ಯಜಮಾನ್ರ ಈ ಹಿಮಾಲಯದ ಹತ್ರನ ಹಾಕ್ಯಾರ ಹುಡುಗನ.
ಹ್ಮ್ ಹೌದೌದು.
ಹ್ಞೂ,
ಓಕೆ, thanks ರೀ ಅಜರ, ಒಳ್ಳೆ ಒಂದು ಇನ್ಫಾರ್ಮೇಶನ್ ಕೊಟ್ರಿ.
ಆತ್ರಿಯಪ್ಪ, ದೇವರು ಒಳ್ಳೇದಾಗಲಿ ಮಾರ. ಸರಿಯಪ್ಪ, ಶಿವ.
ನಮಸ್ಕಾರ ಒಂದು ಮಾಡಿಬಿಟ್ರಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದುವರೆಗೂ ಒಂದು ಎಳವರ ಇತಿಹಾಸವನ್ನು ನಮ್ಮ ಅಜ್ಜವರು ತುಂಬ ಸವಿಸ್ತಾರವಾಗಿ ನಿಮ್ಮ ಮುಂದೆ ವ್ಯಕ್ತಪಡಿಸಿದರು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅತಿ ಹೆಚ್ಚಾಗಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಕ್ಲೋಸ್ ಮಾಡೋಣ. Thank you so much, bye.